yuvachetana ಯುವ ಸಾಧಕರನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ ಕಾರ್ಯಕ್ರಮ. ಎಲೆಮರೆ ಕಾಯಂತಿರುವ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರನ್ನು ಸಮುದಾಯಕ್ಕೆ ಪರಿಚಯಿಸುವ ವಿನೂತನ ಕಾರ್ಯಕ್ರಮವೇ yuvachetana. ತಪ್ಪದೇ ಕೇಳಿ ಪ್ರತಿ ಬುಧವಾರ ಬೆಳಗ್ಗೆ 9:50ಕ್ಕೆ, ಮರುಪ್ರಸಾರ ಗುರುವಾರ ಮಧ್ಯಾಹ್ನ 3:10ಕ್ಕೆ ನಿಮ್ಮ ನೆಚ್ಚಿನ Janadhwani 90.8 ಕಂಪನಾಂಕದಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಯುವ ಪ್ರತಿಭೆಗಳನ್ನು ಗುರುತಿಸಿ ಪ್ರೋತ್ಸಾಹಿಸುವುದರ ಜೊತೆಗೆ ಯುವ ಪೀಳಿಗೆಗೆ ಸ್ಫೂರ್ತಿ ತುಂಬುವ yuvachetana ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ yuvachetana ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ಅತಿಥಿಯ ಕುರಿತು ಹೇಳೋದಾದರೆ, ಇವರು ಹಲವಾರು ವರ್ಷಗಳಿಂದ ಗಾಯಕರಾಗಿ, ರಂಗಭೂಮಿ ಕಲಾವಿದರಾಗಿ ಹಾಗೂ ರಂಗಭೂಮಿ ನಿರ್ದೇಶಕರಾಗಿ ಈ ಕಲಾಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಬರುತ್ತಿದ್ದಾರೆ. ವೃತ್ತಿಯಲ್ಲಿ ಪ್ರೌಢಶಾಲಾ ಶಿಕ್ಷಕರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದರು. ಈ ಕಲೆಯ ಜೊತೆಗೆ ವಿವಿಧ ರೀತಿಯ ಸಾಮಾಜಿಕ ಹೋರಾಟಗಳು, ವಿದ್ಯಾರ್ಥಿ ಹೋರಾಟಗಳು, ರೈತಪರ ಚಳುವಳಿ ಹಾಗೂ ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುತ್ತಾ ಬರುತ್ತಿದ್ದಾರೆ. ಹೀಗೆ ಗಾಯನ, ರಂಗಭೂಮಿಯ ಜೊತೆಗೆ ಸಮುದಾಯದ ವಿವಿಧ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಸಿಕೊಳ್ಳುತ್ತಾ ಬರುತ್ತಾ ಪ್ರಸ್ತುತ ಡಾಕ್ಟರ್ BR Ambedkar national fellowship ಪ್ರಶಸ್ತಿಗೆ ಭಾಜನರಾಗಿರುವ nanjanagudu ತಾಲೂಕಿನ ತಾಯೂರು ಗ್ರಾಮದ ಶ್ರೀಯುತ ರಮೇಶ್ ತಾಯೂರುರವರು ಇಂದಿನ ನಮ್ಮ yuvachetana ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಅವರ ಕಲಾ ಜೀವನ ಹಾಗೂ ಹೋರಾಟಗಳ ಯಶಸ್ಸಿನ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ರಮೇಶ್ ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ ಸರ್.
ಧನ್ಯವಾದಗಳು ಸರ್.
ಸರ್, ಮೊದಲಿಗೆ ತಮಗೆ ಅಭಿನಂದನೆಗಳು. ತಾವು ಡಾಕ್ಟರ್ BR Ambedkar national fellowship ಪ್ರಶಸ್ತಿಗೆ ತಾವು ಭಾಜನರಾಗಿರುವಂಥದ್ದು ಮೊದಲಿಗೆ ತುಂಬ ಖುಷಿಯ ವಿಚಾರ. ಹಾಗೆಯೇ ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ಕಲಾ ಜೀವನದ ಕುರಿತು, ಆ ಕಲೆಯ ವಿಶೇಷತೆ ಕುರಿತು ಒಂದಷ್ಟು ಉಪಯುಕ್ತ ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಳ್ಳಿಕ್ಕೆ ಬಂದಂಥ ತುಂಬ ಖುಷಿಯ ವಿಚಾರ ಸರ್. ಸರ್, ಮೊದಲಿಗೆ ತಮಗೆ ಹೇಗೆ ಅನಿಸ್ತಾ ಇದೆ ಈ ಡಾಕ್ಟರ್ BR Ambedkar national fellowship ಪ್ರಶಸ್ತಿ ಬಂದ್ರಂತ ಖುಷಿಯನ್ನು ನಮ್ಮ ಜೊತೆ ಹಂಚ್ಕೊಳ್ಳಿ ಸರ್.
ತುಂಬ ಖುಷಿ ಆಗ್ತಾ ಇದೆ ಸರ್. ಒಬ್ಬ ಗ್ರಾಮೀಣ ಪ್ರದೇಶದಲ್ಲಿ ಹುಟ್ಟಿ ಬೆಳೆದಂತಹ ನಾನು ನನ್ನ ಪ್ರಯತ್ನದಿಂದ ಈ ಮಟ್ಟಕ್ಕೆ ಹೋಗಿದ್ದೀನಿ. ಮತ್ತು ಒಂದು ಅದರಲ್ಲೂ ಡಾಕ್ಟರ್ BR Ambedkar ಅವರ ಹೆಸರಲ್ಲಿ ಪ್ರಶಸ್ತಿ ಪಡಿತಾ ಇದ್ದೀನಿ ಅನ್ನೋದೇ ಬಹಳ ಹೆಮ್ಮೆಯಾಗಿದೆ. ನನಗಂತೂ ಬಹಳ ತುಂಬ ಸಂತೋಷ ಆಗಿದೆ ಸರ್.
ಸರ್, ಹಾಗಿದ್ರೆ ತಮಗೆ ಈ ಗಾಯನ ಆಗಿರ್ಬೋದು, ಈ ರಂಗಭೂಮಿ ಆಗಿರ್ಬೋದು, ಇವುಗಳ ಮೇಲೆ ಆಸಕ್ತಿ ಮೂಡೋದಕ್ಕೆ ಏನಾದರೂ ಪ್ರೇರಣೆ ಆಯ್ತಾ ಸರ್?
ಖಂಡಿತ ಹೌದು ಸರ್. ನಾನು ಶಾಲಾ ದಿನಗಳಲ್ಲೆಲ್ಲ ಹೀಗೆ ಶಾಲೆಗಳಲ್ಲಿ ಹಾಡ್ತಾ, ಅಂದರೆ ನಮ್ಮ ತಂದೆ ತಾಯಿಗಳು ಅವರು ಮನೆಯಲ್ಲಿ ಅಂದರೆ ನಮ್ಮ ತಾಯಿ ಮದುವೆ ಸಮಾರಂಭಗಳಿಗೆ ಸೋಬಾನೆ ಪದವನ್ನು ಹಾಡ್ತಾರೆ. ನಮ್ಮ ತಂದೆ ಅವ್ರಿಗೂ ನಾಟಕದ ಹುಚ್ಚು, ಪೌರಾಣಿಕ ಸಾಮಾಜಿಕ ನಾಟಕಗಳನ್ನ ಹಾಡ್ತಾರೆ. ಅವರು ಹಾಡ್ತಿದ್ದಂಥ ಅದನ್ನೆಲ್ಲ ಕೇಳ್ಕೊಂಡು ಕೇಳ್ಕೊಂಡು ಮತ್ತು ನಾವು ಅಂದಿನ ಕಾಲಗಳಲ್ಲಿ ಟೇಪ್ ರೆಕಾರ್ಡ್ ಮತ್ತು ರೇಡಿಯೋಗಳಲ್ಲಿ ಬರ್ತಿತ್ತಲ್ಲ, ಆ ಹಾಡುಗಳನ್ನೆಲ್ಲ ಕೇಳಿಕೊಂಡು ನಾವು ಹಾಡಬೇಕು ಹಾಡಬೇಕು ಅಂತ ಶಾಲಾ ದಿನಗಳಲ್ಲೆಲ್ಲ ಹಾಡ್ತಾ ಇದ್ವಿ. ಅದ್ರ ಜೊತೆಗೆ ರಂಗಭೂಮಿ ಮೇಲೆ ಹೇಗೆ ಆಸಕ್ತಿ ಬಂತು ಅಂತ ಹೇಳಿದ್ರೆ, ಪ್ರೌಢಶಾಲಾ ಹಂತದಲ್ಲಿ ಪ್ರತಿಭಾ ಕಾರಂಜಿಗಳಿಗೋಸ್ಕರ ನಾವು ಒಂದಷ್ಟು ನಾಟಕಗಳನ್ನ ಮಾಡಿದ್ವಿ ಪ್ರೌಢಶಾಲೆಗಳಲ್ಲಿ. ಅದರೆಲ್ಲ ಕ್ಲಸ್ಟರ್ ಮಟ್ಟಕ್ಕೆ ಹೋಗಿ ಮತ್ತು ತಾಲೂಕು ಮಟ್ಟಕ್ಕೆ ಹೋಗಿ ಬಹುಮಾನಗಳನ್ನೆಲ್ಲ ಪಡೆದಿದ್ವಿ. ಆಗಿಂದ ಅದರ ರಂಗಭೂಮಿ ಮತ್ತು ಹಾಡುಗಾರಿಕೆಯ ಗೀಳು ತುಂಬ ಹಚ್ಕೊತ್ತು ತಲೆಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಸರ್, ತಮಗೆ ಬಾಲ್ಯದಲ್ಲಿದ್ದಾಗ ನಾಟಕಗಳನ್ನು ನೋಡೋದಾಗಿರ್ಬೋದು, ಇದರಲ್ಲೆಲ್ಲ ತಾವು ಭಾಗವಹಿಸ್ತಾ ಇದ್ರೆ ಆ ಸಮಯದಲ್ಲಿ ಅವುಗಳು ತಮ್ಮ ಮೇಲೆ ಯಾವ ರೀತಿ ಪ್ರಭಾವ ಬೀರ್ತಾ ಇದ್ದು?
ಅದೇ ಯಾರಾದರೂ ಹಾಡೋರು ಕೇಳಿದ್ರೆ ನಾನು ಆ ರೀತಿ ಹಾಡಬೇಕಲ್ಲ ಅಂತ ಅನಿಸೋದು. ಜೊತೆಗೆ ನನ್ನ ಪ್ರೌಢಶಾಲೆಯಲ್ಲಿ ನಾಟಕಗಳು ಮಾಡಿದಾಗ, ಪ್ರತಿಭಾ ಕಾರಂಜಿಯ ಸಲುವಾಗಿ ನಾಟಕಗಳು ಮಾಡಿದಾಗ ಬಹಳ ಅದ್ರ ಮೇಲೆ ತುಂಬ ಇನ್ವಾಲ್ವ್ ಆಗಿ ಮಾಡ್ತಾ ಇದ್ವಿ. ಮತ್ತು ನಮ್ಮ ಶಿಕ್ಷಕರು ನಿನ್ನಲ್ಲಿ ಒಳ್ಳೆ ಕಲೆ ಇದೆ, ಅದನ್ನು ಹೊರತೆಗಿಬೇಕು ಹೊರತೆಗಿಬೇಕು ಅಂತೇಳಿ ನಮಗೆ ಹೆಚ್ಚು ಹೆಚ್ಚು ಅವಕಾಶಗಳ ಕೊಡ್ತಾಯಿದ್ರು. ಆ ಕಾರಣದಿಂದ ನಮಗೆ ಆ ಸಂದರ್ಭದಲ್ಲಿ ಹೆಚ್ಚು ಅವಕಾಶಗಳು ಸಿಕ್ಕಿದ್ರಿಂದ ನಮಗೆ ಅದರಲ್ಲಿ ಹೆಚ್ಚು ಆಸಕ್ತಿ ಸೃಷ್ಟಿಯಾಯಿತು. ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ನಮ್ಗೆ ಆಸಕ್ತಿ ನಮ್ಮೊಳಗಡೆ ಬಂತು ಅಂತ ಹೇಳ್ಬೋದು ಸರ್.
ಸರ್, ಹಾಗಿದ್ರೆ ತಾವು ಗಾಯಕರಾಗಿ ಅಥವಾ ಒಂದು ನಟನೆಯ ಮುಖಾಂತರ ಮಾಡೋ ಮುಖಾಂತರ ಆಗಿರ್ಬೋದು, ಮೊದಲು ಯಾವ ಕಾರ್ಯಕ್ರಮದಲ್ಲಿ ಅಥವಾ ಯಾವ ಸ್ಪರ್ಧೆನ ಭಾಗವಹಿಸಿದ್ರಿ ಸರ್? ಅಲ್ಲಿ ಯಾವ ರೀತಿ ಅನುಭವ ಆಯಿತು ತಮಗೆ?
ಪ್ರಪ್ರಥಮವಾಗಿ ನಾನು ಶಾಲೆಯಲ್ಲಿ ಇರಬೇಕಾದ್ರೆ ಒಂದು ಗಾಯನಕ್ಕೆ ದ್ವಿತೀಯ ಸ್ಥಾನವನ್ನು ಪಡ್ಕೊಂಡಿದ್ದೆ. ಆವಾಗ ನಾನು ಹಾಡ್ತೀನಿ, ನನಗೂ ಬಹುಮಾನ ಬರುವ ಮಟ್ಟಕ್ಕೆ ನಾನು ಹಾಡ್ತೀನಿ ಅಂತ ಅನಿಸಿತ್ತು. ತದನಂತರ ವಿವೇಕಿ ಅಂತ ಒಂದು ನಾಟಕವನ್ನು ಮಾಡಿದ್ವಿ. ಬಹಳ ಅದ್ಭುತವಾಗಿ ಶಾಲಾ ವಾರ್ಷಿಕೋತ್ಸವದಲ್ಲಿ ಮಾಡಿದ್ದು. ಅದನ್ನೇ ಕೂಡ ನಾವು ಪ್ರತಿಭಾ ಕಾರಂಜಿಯಲ್ಲಿ ಕೂಡ ಮಾಡಿದ್ವಿ. ಅಲ್ಲೂ ಕೂಡ ಬಹುಮಾನಕ್ಕೆ ಅರ್ಹರಾಗಿದ್ವಿ. ಆವಾಗ ನಾನು ಅಭಿನಯಿಸ್ತೀನಿ, ನಾನು ಹಾಡ್ತೀನಿ ಅಂತಂತ ಸ್ವತಃ ನನಗೆ ಅನಿಸ್ತು ಅದು.
ಶಾಲಾ ಶಿಕ್ಷಕರ ಪ್ರೋತ್ಸಾಹ ಇತ್ತು?
ಖಂಡಿತ ಖಂಡಿತ ಇತ್ತು ಸರ್. ಪ್ರಾಥಮಿಕ ಶಾಲೆಗಳಲ್ಲಿ ಸ್ವಲ್ಪ ನಮಗೆ ಅವಕಾಶಗಳಿದ್ರು ನನಗೆ ಭಯ ಇತ್ತು. ಸ್ವಲ್ಪ ಹೋಗ್ತಾ ಹೋಗ್ತಾ 6, 7 ಮತ್ತು ಹೈಸ್ಕೂಲ್ಗೆ ಹೋದ ಅಂಥ ಸಂದರ್ಭಗಳಲ್ಲಿ ಆ ಭಯನೆಲ್ಲ ಆಚೆ ಇಟ್ಟು ನಮ್ಮ ಶಿಕ್ಷಕರು ನಿನ್ನಲ್ಲಿ ಇದೇ, ನೀನು ಮಾಡೇ ಮಾಡ್ತೀಯ ಅಂತ ಹೇಳಿ ನಮಗೆ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡ್ತಾ ಇದ್ರು. ಅದರಿಂದ ನಾವು ಅದನ್ನು ಹೆಚ್ಚು ಆಸಕ್ತಿಯಿಂದ ಕಲಿತಾ ಇದ್ವಿ. ಹಾಗಾಗಿ ಅದನ್ನು ಹಂಗೆ ಮೈಗೂಡಿಸ್ಕೊಂಡ್ವಿ ಸರ್.
ಸರ್, ಹಾಗಿದ್ರೆ ತಾವು ಈ ರೀತಿಯ ಶಿಕ್ಷಣದ ಜೊತೆಗೆ ಈ ರೀತಿಯ ಕಲೆಗಳಲ್ಲಿ ತಾವು ತೊಡಸ್ಕೊಳ್ಳಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ಕುಟುಂಬದವರ ಸಹಕಾರ ಹೇಗಿತ್ತು ಸರ್?
ಖಂಡಿತ ಇತ್ತು. ಪ್ರೌಢಶಾಲೆ ಮುಗಿದ ನಂತರ ಟಿ ನರಸೀಪುರದಲ್ಲಿ ನಾವು PUC ವ್ಯಾಸಂಗ ಮಾಡೋ ಸಂದರ್ಭದಲ್ಲಿ, PUC ಸಂದರ್ಭದಲ್ಲಿ ನಿಮಗೆ ಗೊತ್ತಲ್ಲ, ಸರ್ಕಾರಿ ಕಾಲೇಜುಗಳಲ್ಲಿ ನಾವು ಕಾಲೇಜ್ಗೆ ಹೋಗ್ತಿದ್ದಿದ್ದೇ ಹೆಚ್ಚು, ಕಲಿತಾ ಇದ್ವಿ. ಅಂದರೆ ಆ ಸಮಯ ಏನಿದೆ, ಬೆಳಗ್ಗೆ 9ರಿಂದ ಮಧ್ಯಾಹ್ನ 2, 3 ಏನಿದೆ ಆ ಸಂದರ್ಭಕ್ಕೆ ಬಂದ್ಬಿಡ್ತಾ ಇದ್ವಿ. ಯಾಕೆಂದರೆ ಮನೆ ಕಡೆ ಒಂದಷ್ಟು ಜವಾಬ್ದಾರಿ ಇದ್ದಿದ್ದರಿಂದ. ಇದಕ್ಕೆ ಹೆಚ್ಚು ಆಸಕ್ತಿ ಮೂಡಿದ್ದು ಎಲ್ಲಿ ಅಂತ ಹೇಳಿದ್ರೆ, PUC ಮುಗಿಸಿದ ನಂತರ ಮಹಾರಾಜ ಕಾಲೇಜಿಗೆ ಬಂದಾಗ ಅಲ್ಲಿ NSS ಮತ್ತು ಕಾಲೇಜಿನ ಸಾಂಸ್ಕೃತಿಕ ಸಮಿತಿ ಏನಿದೆ ಅದು ನಮಗೆ ಹೆಚ್ಚು ಹೆಚ್ಚು ಅವಕಾಶಗಳನ್ನ ಕೊಡ್ತು. ಆ ಮೂಲಕ ನಾವು ದಕ್ಷಿಣ ವಲಯಕ್ಕೆ ಯುವಜನೋತ್ಸವಕ್ಕೆ ಹೋದ್ವಿ. ಮತ್ತು ಮೈಸೂರು ಯೂನಿವರ್ಸಿಟಿನ ವಿವಿಧ ಸ್ಪರ್ಧೆಗಳಲ್ಲಿ ಪ್ರತಿನಿಧಿಸಿ ಪರ್ಯಾಯ ಪಾರಿತೋಷಿಕಗಳನ್ನ ತಂದ್ವಿ. ಮತ್ತು NSSನಲ್ಲಿ ರಾಷ್ಟ್ರಮಟ್ಟದ ಶಿಬಿರವನ್ನು ಭಾಗವಹಿಸಿ ಅಲ್ಲೂ ಕೂಡ ನಾಟಕ, ಗೀತಗಾಯನ ಇವುಗಳೆಲ್ಲರೂ ಕೂಡ ಪರ್ಯಾಯ ಪಾರಿತೋಷಿಕಗಳನ್ನು ಪಡ್ಕೊಂಡು ನಾವು ಯೂನಿವರ್ಸಿಟಿಗಳು ಕೂಡ ನಾವು ಬಹುಮಾನಗಳನ್ನ ತಂದುಕೊಟ್ಟಿದ್ದೀವಿ. ಇದೆಲ್ಲದರ ಜೊತೆಗೆ BVS ಅಂತ ಒಂದು ವಿದ್ಯಾರ್ಥಿ ಸಂಘಟನೆ 2001ರ ಸಮಯದಲ್ಲಿ ಇಲ್ಲಿ ತನಕ 20-25 ವರ್ಷಗಳ ಸಮಯದಲ್ಲಿ ಸಾಮಾಜಿಕ ಪರಿವರ್ತನಾ ಚಳವಳಿಗಾರರ ಇತಿಹಾಸನ ಮನೆ ಮನೆಗೂ ತಲುಪಿಸಿದಂತಹ ಒಂದು ವಿದ್ಯಾರ್ಥಿ ಸಂಘಟನೆ. ಆ ವಿದ್ಯಾರ್ಥಿ ಸಂಘಟನೆಯಲ್ಲೂ ಕೂಡ ನನಗೆ ಬಹಳಷ್ಟು ಅವಕಾಶಗಳು ಸಿಕ್ತು. ಧ್ವನಿ ಸುರುಳುಗಳಲ್ಲಿ ಹಾಡುವಂಥ ಅವಕಾಶಗಳು ಸಿಕ್ತು. ಇವುಗಳ ಮೂಲಕ ನನಗೆ ಹೆಚ್ಚು ಹೆಚ್ಚು ಅವಕಾಶಗಳು ಸಿಕ್ತು, ಪ್ರೋತ್ಸಾಹವನ್ನು ಸಿಕ್ತು ಅಂತ ಹೇಳಕ್ಕೆ ಬಯಸ್ತೀನಿ ಸರ್.
ಸರ್, ತಾವು ಪ್ರಮುಖವಾಗಿ ಗಾಯನ ಕಲೆಯಲ್ಲಿ ತೊಡಗಿಸ್ಕೊಳ್ತಾ ಬಂದಂಥವ್ರು, ಗಾಯನದಲ್ಲಿ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನು ಕೊಟ್ಟಂತ ಬಂದವರು ಸರ್. ಸರ್, ತಾವು ತಮ್ಮ ಗಾಯನ ಪ್ರತಿಭೆಯನ್ನು ವ್ಯಕ್ತಪಡಿಸಿದಂಥ ಪ್ರಮುಖ ಕಾರ್ಯಕ್ರಮಗಳ ಕುರಿತು ಅದರ ಅನುಭವನ ನಮ್ಮ ಜೊತೆ ಹಂಚ್ಕೊಳ್ತೀರಾ?
ಪ್ರಪ್ರಥಮವಾಗಿ 2013 ಅಥವಾ 14 ಆ ಸಂದರ್ಭದಲ್ಲಿ ಮೈಸೂರು ಆಕಾಶವಾಣಿಯಲ್ಲಿ ನಾಲ್ವಡಿ ಗೀತ ಗಾಯನ ಅಂತ ಹಾಡಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಮತ್ತು ಅದರ ನಂತರನೂ ಕೂಡ ಒಂದು 2-3 ಕಾರ್ಯಕ್ರಮಗಳು ಮಾಡಿದ್ವಿ. 2015ರಲ್ಲಿ ದೂರದರ್ಶನ DD ಚಂದನದಲ್ಲಿ ಕೂಡ ಬುದ್ಧ ಬೆಳದಿಂಗಳು ಕಾರ್ಯಕ್ರಮಕ್ಕೆ ನಾವು ಹಾಡಿದ್ವಿ. ಅದ ನಂತರ ವಿಶ್ವವಿಖ್ಯಾತ ಮೈಸೂರು ದಸರಾದ ಸಾಂಸ್ಕೃತಿಕ ವೇದಿಕೆಗಳಲ್ಲೂ ಕೂಡ ಕಾರ್ಯಕ್ರಮಗಳು ಮಾಡಿದ್ದೀವಿ. ಹೀಗೆ ವಿವಿಧ ದೊಡ್ಡ ದೊಡ್ಡ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಕೂಡ ನಾವು ಕಾರ್ಯಕ್ರಮ ಮಾಡಿದ್ದೀವಿ ಸರ್.
ಸರ್, ಹಾಗಿದ್ರೆ ನಮ್ಮ ಕಾರ್ಯಕ್ರಮವನ್ನು ಕೇಳ್ತಾರಂತ ನಮ್ಮ ಕೇಳುಗರಿಗೋಸ್ಕರ ತಮ್ಮ ಗಾಯನದ ಒಂದು ತುಣುಕನ್ನು ವ್ಯಕ್ತಪಡಿಸ್ಬೋದು ಸರ್.
ಖಂಡಿತ ಸರ್. ಸಾವಿರ ಹೊಳೆಗಳು ತುಂಬಿ ಹರಿದರು ಒಂದೇ ಸಮನಾಗಿಹುದಂತೆ, ಸುನೀಲ ವಿಸ್ತರ ತರಂಗ ಶೋಭಿತ ಗಂಭೀರಾಂಬುದಿ ತಾನಂತೆ, ಮುನ್ನೀರಂತೆ ಅಪಾರವಂತೆ, ಕಾಣಬಲ್ಲೆನೆ ಒಂದು ದಿನ ಅದರಳು ಕರಗಲಾರೆನೆ ಒಂದು ದಿನ, ಕಾಣಬಲ್ಲೆನೆ ಒಂದು ದಿನ ಅದರಳು ಕರಗಲಾರೆನೆ ಒಂದು ದಿನ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ, ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಬಹಳ ಸಂತೋಷ ಸರ್, ತುಂಬ ಸೊಗಸಾಕಿ ಒಂದು ಗೀತೆಯನ್ನು ಪ್ರಸ್ತುತಪಡಿಸಿದ್ದಕ್ಕಾಗಿ.
Thank you, thank you.
Sir, ಅದೇ ರೀತಿ ತಾವು ಈ ಗಾಯನದ ಜೊತೆ ರಂಗಭೂಮಿಯ ಕಲಾವಿದರಾಗಿಯೂ ಸಹ, ರಂಗಭೂಮಿಯನ್ನು ನಿರ್ದೇಶಕರಾಗಿಯೂ ಸಹ ತಾವು ತೊಡಗಿಸ್ಕೊಳ್ತಾ ಬಂದ್ರಿ ಸರ್. ಈ ರಂಗಭೂಮಿಯಲ್ಲಿ ತೊಡಗಿಸ್ಕೊಳ್ಳೋ ಕುರಿತು ತಮ್ಮ ಅನುಭವವನ್ನು ಹಂಚಿಕೊಳ್ಳಿ ಸರ್.
ಸರಿ, ರಂಗಭೂಮಿ ಆಸಕ್ತಿ ನಾನು ಹೇಳ್ದಂಗೆ ಪ್ರೌಢಶಾಲೆ ಹಂತದಲ್ಲೂ ಬಂತು.
ಹ್ಮ್
ನಾನು PUC ಓದುವಂಥ ಸಂದರ್ಭಗಳಲ್ಲಿ ನಮ್ಮ ಶಾಲೆಗಳಿಗೆ, ಶಾಲೆ ಮಕ್ಕಳುಗಳಿಗೆ ಹೇಳ್ಕೊಡ್ತಕ್ಕಂಥದ್ದು, ಮತ್ತು ಹಾಗೆ ಡಿಗ್ರಿಗೆ ಬಂದಾಗ ನಮ್ಮ ಸೀನಿಯರ್ಸ್ಗಳು ಕೂಡ ನಮಗೆ ಹೇಳ್ಕೊಟ್ರು. ಅದಾದ ನಂತರ ಸಾಮಾಜಿಕ ಹೋರಾಟಗಳಲ್ಲಿ ಅದನ್ನು ಆ ಸಮಸ್ಯೆಗಳನ್ನ ಬಿಂಬಿಸ್ತಕ್ಕಂಥ ನಾಟಕಗಳು, ಮತ್ತು ಜ್ಯೋತಿಬಾ ಫುಲೆ ದಂಪತಿಗಳ ಅರಿವು ಎಂಬ ನಾಟಕವನ್ನು ಇಡೀ ಕರ್ನಾಟಕದಾದ್ಯಂತ ಮಾಡಿದ್ದೀವಿ. ಪೂರ್ಣ ಒಪ್ಪಂದ ಎಂಬ ನಾಟಕನ ಕರ್ನಾಟಕದಾದ್ಯಂತ ಮಾಡಿದ್ದೀವಿ. ಮತ್ತು ಘಟೋತ್ಕಚ ಆಗಿರ್ಬೋದು, ರಾಕ್ಷಸ ಆಗಿರ್ಬೋದು, ಹೀಗೆ ಹಲವಾರು ನಾಟಕಗಳನ್ನು, ವಿವೇಕಿ, ಹೆಡ್ ಮಾಸ್ಟರ್, ಹೀಗೆ ಹಲವಾರು ನಾಟಕಗಳನ್ನ ಮಾಡ್ತಾ ಮಾಡ್ತಾ ಬಂದಿದ್ದೀವಿ. ಮತ್ತು ಶಾಲಾ ಮಕ್ಕಳುಗಳಿಗೆ, ಕಾಲೇಜು ವಿದ್ಯಾರ್ಥಿಗಳಿಗೆ ಅದನ್ನು ತರಬೇತಿ ಕೊಡ್ತಾ, ಅವರ ಸ್ಪರ್ಧೆಗಳಿಗೂ ಪೂರಕವಾಗುವಂಥ ತರಬೇತಿಗಳನ್ನ ನೀಡ್ತಾ, ನಿರ್ದೇಶನ ಮಾಡ್ತಾ ಬಂದಿದ್ದೀವಿ ಸರ್.
ಸರ್, ಈ ನಟನೆ ಆಗಿರ್ಬೋದು ಅಥವಾ ನಿರ್ದೇಶನ ಆಗಿರ್ಬೋದು, ತಾವು ಯಾರ ಬಳಿ ತರಬೇತಿಯನ್ನು ಪಡ್ಕೋತೀರಾ ಸರ್ ಇದನ್ನೆಲ್ಲ?
ಸರ್, ತರಬೇತಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ಬಾಲ್ಯದಲ್ಲಿ ತುಂಬ ಆಸಕ್ತಿ ಇತ್ತು, ನಾನು ಅಭಿನಯಿಸಬೇಕು ಅಂತ. ನಾನು ತುಂಬ ಸಣ್ಣವನಾಗಿರ್ಬೇಕಾದ್ರೆ ನಮ್ಮ ತಂದೆ ಒಂದಷ್ಟು ಈಶ್ವರನ ಪಾತ್ರಗಳನ್ನ ಮಾಡಿರ್ತಕ್ಕಂಥದ್ದು ನಮಗೆ ನೆನಪಿದೆ. ಮತ್ತು ಅವ್ರನ್ನ ನೋಡ್ತಿರ್ಬೇಕಾದ್ರೆ ಅವರು ಏನಾದರೂ ಕೆಲಸ ಮಾಡ್ಬೇಕಾದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಹಾಡ್ಕೊಂಡು ಮಾಡ್ತಾರಲ್ವ, ಹಾಗೆ ಅವರು ಹಾಡ್ಕೊಂಡು ಕೆಲಸ ಮಾಡುವಂಥದ್ದಾಗಿರ್ಬೋದು, ಇದೆಲ್ಲ ಮಾಡ್ತಿರ್ಬೇಕಾದ್ರೆ ನಾವು ಅದನ್ನು ನೋಡ್ಕೊಂಡು ನೋಡ್ಕೊಂಡು ಶಾಲಾ ಹಂತಗಳಲ್ಲಿ ಅದನ್ನು ಪ್ರದರ್ಶನ ಮಾಡಿದ್ವಿ. ಬಟ್ ಅದಕ್ಕೆ ಹೆಚ್ಚಿನ ಅವಕಾಶಗಳು ನಮಗೆ ಕೊಟ್ಟಿದ್ದು ಅಂತ ಹೇಳಿದ್ರೆ ಮಹಾರಾಜ ಕಾಲೇಜು, ಮೈಸೂರು ವಿಶ್ವವಿದ್ಯಾನಿಲಯ ಅಂತ ಹೇಳ್ಬೋದು ಸರ್.
ತಾವು ಯಾವ್ಯಾವ ನಾಟಕಗಳನ್ನು ನಿರ್ದೇಶನ ಮಾಡಿದ್ದೀರಾ ಸರ್?
ಸರ್, ನಾಟಕಗಳಲ್ಲಿ ನಿರ್ದೇಶನ ಮಾಡಿರ್ತಕ್ಕಂಥ ಅತಿ ವಿರಳ, ಗಾಯನ ಕ್ಷೇತ್ರದಲ್ಲಿ ನಾನು ಹೆಚ್ಚು ತೊಡಗಿಸ್ಕೊಂಡಿರ್ತಕ್ಕಂಥದ್ದು. ಆದರೆ ನಾಟಕ ಅಂತ ಹೇಳಿದ್ರೆ ಶಾಲಾ ಮಕ್ಕಳುಗಳಿಗೆ ನಾವು ಅದನ್ನು ನಿರ್ದೇಶನ ಮಾಡಿದ್ದೀವಿ. ವಿವೇಕಿ, ಹೆಡ್ ಮಾಸ್ಟರ್ ಆಗಿರ್ಬೋದು, ಮತ್ತು ಅರಿವು, ಹೀಗೆ ಮುಂತಾದ ನಾಟಕಗಳನ್ನ ನಿರ್ದೇಶನ ಮಾಡಿದ್ದೀವಿ. ರಂಗಾಯಣದಲ್ಲಿ ನಿರ್ದೇಶನ ಮಾಡಿದಂಥ ನಾಟಕಗಳು ಅತಿ ವಿರಳ. ಆದರೆ ಈ ರೀತಿ ಮಕ್ಕಳ ಕುರಿತಾದಂಥ ನಾಟಕಗಳನ್ನು ಸ್ಪರ್ಧೆಗಳಿಗೆ, ಪ್ರತಿಭಾ ಕಾರಂಜಿಗಳಿಗೆ, ಸಾಮಾಜಿಕ ಸಮಸ್ಯೆಗಳನ್ನು ಬಿಂಬಿಸ್ತಕ್ಕಂಥ ನಾಟಕಗಳನ್ನು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಕಲಿಸ್ಕೊಟ್ಟಿದ್ದೀನಿ, ನಿರ್ದೇಶನ ಮಾಡಿದ್ದೀನಿ ಸರ್.
ಸರ್, ಅದೇ ರೀತಿ ತಾವು ಈ ಜನಪದ ಕಲೆಗಳಲ್ಲಿ ತೊಡಗಿಸ್ಕೊಳ್ಳೋದ್ರ ಜೊತೆಗೆ ಕೆಲವೊಂದು ಸಾಮಾಜಿಕ ಹೋರಾಟಗಳು, ವಿದ್ಯಾರ್ಥಿ ಹೋರಾಟಗಳು, ಅದರಲ್ಲೂ ಪ್ರಮುಖವಾಗಿ ರೈತಪರ ಹೋರಾಟಗಳಲ್ಲಿ ತಾವು ಭಾಗವಹಿಸ್ತಾ ಬಂದ್ರಿ ಸರ್. ಇವುಗಳ ಕುರಿತು, ಈ ಹೋರಾಟಗಳಿಂದ ಆದಂಥ ಯಶಸ್ಸಿನ ಕುರಿತು ತಮ್ಮ ಅನುಭವವನ್ನು ಹಂಚ್ಕೊಳ್ಳಿ ಸರ್.
ವಿದ್ಯಾರ್ಥಿ ಹೋರಾಟಗಳಲ್ಲಿ ಅವರ ಹಾಸ್ಟೆಲ್ ಸಮಸ್ಯೆ ಆಗಿರ್ಬೋದು, ಮತ್ತು ಅವರ ಖಾಸಗಿ ವಲಯದಲ್ಲಿ ಮೀಸಲಾತಿ ವಿಚಾರ ಕುರಿತಾಗಿರ್ಬೋದು, ಮತ್ತು ಬಸ್ ಪಾಸ್ ಸಮಸ್ಯೆ ಆಗಿರ್ಬೋದು, ಹಾಸ್ಟೆಲ್ ಸಮಸ್ಯೆ ಆಗಿರ್ಬೋದು, ಮತ್ತು ಊಟದ ಸಮಸ್ಯೆ ಆಗಿರ್ಬೋದು, ಈ ರೀತಿ ಎಲ್ಲ ಸಮಸ್ಯೆಗಳ ಜೊತೆಗೆ ವಿದ್ಯಾರ್ಥಿ ನಾಯಕರ ಜೊತೆ ನಾವು ಅದು BVSC ಅಂತ ಹೇಳಿದ್ರೆ ಆ ವಿದ್ಯಾರ್ಥಿ ಚಳವಳಿಗಳಲ್ಲಿ ದುಡಿದಿದ್ದೀವಿ ಸರ್, ಕೆಲಸ ಮಾಡಿದ್ದೀವಿ ಮತ್ತು ಮಾಡ್ತಾನೂ ಕೂಡ ಇದ್ದೀವಿ. ಹಾಗೆ ರೈತ ಹೋರಾಟ ಬಂದಾಗ ಕಾವೇರಿ ನೀರಿನ ಹೋರಾಟ ಬಹಳ ದೊಡ್ಡ ಸಮಸ್ಯೆನೇ ಆಗಿ ನಮ್ಮ ಕರ್ನಾಟಕದಲ್ಲಿ ಉಳ್ಕೊಂಡಿದೆ. ಆ ಹೋರಾಟದಲ್ಲಿ ಬೀದಿ ನಾಟಕಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ಅಲ್ಲೂ ನಾವು ಸಾಂಸ್ಕೃತಿಕವಾಗಿ ನಮ್ಮ ಕೊಡುಗೆಗಳನ್ನು ನೀಡ್ತಾ ಬಂದಿದ್ದೀವಿ. ಮತ್ತು ಮಹದಾಯಿ ಮತ್ತು ಕಳಸ ಬಂಡೂರಿ ಯೋಜನೆಯಲ್ಲಿ ಕೂಡ ಅಲ್ಲೂ 8 ದಿನಗಳ ಕಾಲ ಪಾದಯಾತ್ರೆ ಮಾಡಿದ್ದೀವಿ. ಮೈಸೂರು ಭಾಗದಲ್ಲಂತೂ ಕಾವೇರಿ ನೀರಿನ ಹೋರಾಟ ಪ್ರಯುಕ್ತ ರೈತರ ಜೊತೆಗೆ ಬೆಂಬಲವಾಗಿ ಆ ರೈತ ಪರ ಪ್ರಕೃತಿ ಹಾಡುಗಳನ್ನು, ರೈತ ಗೀತೆಗಳನ್ನು ಹಾಡಿ ಮತ್ತು ನಮ್ಮ ಸಮಸ್ಯೆಗಳನ್ನು ಬೀದಿ ನಾಟಕಗಳ ಮೂಲಕ ಪ್ರದರ್ಶನ ಮಾಡೋದ್ರ ಮೂಲಕ ನಾವು ಅವ್ರಿಗೆ ಬೆಂಬಲವನ್ನು ನೀಡಿ ಆ ಹೋರಾಟಗಳಲ್ಲಿ ಕೂಡ ಭಾಗಿಯಾಗಿದ್ದೀವಿ ಸರ್.
ಸರ್, ಈ ರೀತಿ ಬೀದಿ ನಾಟಕಗಳಲ್ಲಿ ಅವರಿಗೊಂದು ಜಾಗೃತಿ ಮೂಡಿಸೋ ನಿಟ್ಟಿನಲ್ಲಿ ಆಗಿರ್ಬೋದು, ಒಂದು ಮಾಹಿತಿ ನೀಡಿಸೋ ನಿಟ್ಟಿನಲ್ಲಿ ಈ ರೀತಿ ನಾಟಕಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಅಲ್ಲಿ ನೆರೆದಂಥ ಜನ ತಮ್ಮ ಜೊತೆ ಈ ನಾಟಕ ಮುಗಿದಂಥ ಸಂದರ್ಭದಲ್ಲಿ ಯಾವ ರೀತಿ ಪ್ರತಿಕ್ರಿಯಿಸ್ತಾ ಇದ್ರು ಸರ್?
ಖಂಡಿತ ಆ ಸಮಸ್ಯೆನೇ ಅವ್ರ ಕಣ್ಮುಂದೆ ಬಂತು. ನಿಜ ಜೀವನದಲ್ಲಿ ಆಗ್ತಿರ್ತಕ್ಕಂಥ ಸಮಸ್ಯೆಗಳನ್ನ ಕುರಿತು ನಾವು ಮಾಡ್ತಾ ಇದ್ದಿದ್ದು.
ಹಾಗಾಗಿ ಅವರೆಲ್ಲರೂ ತುಂಬ ಬಂದು ನಮಗೆ ಈ ರೀತಿ ನಿಮ್ಮಿಂದ ಇನ್ನು ಮತ್ತಷ್ಟು ಜಾಗೃತಿ ಆಗಲಿ, ಈ ಕಾರ್ಯಕ್ರಮದಲ್ಲಿ ಯುವ ಸಮೂಹ ತೊಡಗಿಸ್ಕೊಂಡಿರ್ತಕ್ಕಂಥದ್ದು ತುಂಬ ಖುಷಿ ಅಂತ ತುಂಬ ಬೆನ್ನು ತಟ್ಟಿರ್ತ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ದೊಡ್ಡ ದೊಡ್ಡ ಕಲಾವಿದರಾಗಿರ್ಬೋದು, ಅವರೆಲ್ಲರೂ ಕೂಡ ನಮ್ಮೆಲ್ರಿಗೂ ಬೆನ್ನು ತಟ್ಟಿ ಪ್ರೋತ್ಸಾಹ ನೀಡ್ತಾಯಿದ್ರು.
ಸರ್, ಈ ರೀತಿ ಕಲೆಗಳಲ್ಲಾಗಿರ್ಬೋದು ಅಥವಾ ಹೋರಾಟಗಳಲ್ಲಾಗಿರ್ಬೋದು, ತಾವು ವೈಯಕ್ತಿಕವಾಗಿ ಹೋಗಿ ಭಾಗವಹಿಸ್ತಾ ಇದ್ದಾರೆ ಅಥವಾ ತಮ್ಮದೇ ಆದಂಥ ಒಂದು ತಂಡ ಇದೆಯಾ ಸರ್?
ನಮ್ಮದೇ ಆದಂಥ ಒಂದು ತಂಡ ಇದೆ ಸರ್.
ಹಾಂ.
ಆ ತಂಡ ಅಂತಂತ ಹೇಳಿದ್ರೆ ಈ ವಿದ್ಯಾರ್ಥಿ ಚಳವಳಿಯಿಂದ ಬಂದಂಥವ್ರು ನಾವೆಲ್ಲರೂ ಕೂಡ ಮಹಾರಾಜ ಕಾಲೇಜಿನ ಪ್ರಾಡಕ್ಟ್ಸ್ಗಳ ಹೆಸರೆಲ್ಲ ನಮ್ಮ ಸೀನಿಯರ್ಸ್ ಜೂನಿಯರ್ಸ್ ಎಲ್ಲರೂ ಕೂಡ ಇದ್ದೀವಿ. ಗಾಯನ ಕಾರ್ಯಕ್ರಮ ಇದ್ದಾಗ ನಾವು ಹೋಗ್ತೀವಿ, ಹಾಡ್ತೀವಿ. ಮತ್ತು ನಾಟಕ ಇದ್ದಾಗ ನಾವು ಅದಕ್ಕೆ ಮುಂಚಿತ ಹೇಳ್ತಾರೆ ಅಭ್ಯಾಸ ಮಾಡ್ಕೊಂಡು ಮಾಡ್ತೀವಿ. ಮತ್ತು ಯಾವುದೇ ನೃತ್ಯ, ಜನಪದ ನೃತ್ಯ, ಕಂಸಾಳೆ, ಡೊಳ್ಳು ಮತ್ತು ಈ ಥರ ಕೋಲಾಟ ಅನ್ನೋ ಕುಣಿತಗಳಾಗಿರ್ಬೋದು, ಇದಕ್ಕೆಲ್ಲ ಕೂಡ ನಾವು ಅವರು ಹೇಳಿದಾಗ ನಾವು ತಂಡೋಪತಂಡವಾಗಿ ನಾವು ಗೆಳೆಯರ ಬಳಗ ಇದೆ, ನಾವೆಲ್ಲರೂ ಹೋಗಿ ಕಾರ್ಯಕ್ರಮನ ಅಚ್ಚುಕಟ್ಟು ನಡೆಸ್ಕೊಡ್ತೀವಿ ಸರ್.
ಸೊ ಇತ್ತೀಚಿನ ದಿನಗಳಲ್ಲಿ ನೋಡ್ತು ಅಂದರೆ ಕೆಲವೊಂದು ಜಾನಪದ ಕಲೆಗಳು ಕಣ್ಮರೆ ಆಗ್ತಾ ಬರ್ತಾ ಇದ್ದಾವೆ, ಅದನ್ನು ಪ್ರದರ್ಶನ ಮಾಡುವಂಥದ್ದು ಕಂಡು ಬರ್ತಾ ಇಲ್ಲ. ಈ ಸಂದರ್ಭದಲ್ಲಿ ಈ ಕಲೆಗಳನ್ನು ಉಳಿಸೋ ಬೆಳೆಸೋ ನಿಟ್ಟಿನಲ್ಲಿ ತಾವು ತಮ್ಮ ಅಭಿಪ್ರಾಯವನ್ನು ಯಾವ ರೀತಿ ವ್ಯಕ್ತಪಡಿಸ್ತೀರಾ ಸರ್?
ಖಂಡಿತ ಸರ್, ಎಲ್ಲ ಕಲಾ ಪ್ರಕಾರಕ್ಕೂ ಈ ಜಾನಪದ ಕಲಾ ಪ್ರಕಾರ ಅನ್ನುವಂಥದ್ದು ಅಥವಾ ಜಾನಪದ ಸಾಹಿತ್ಯ, ಜಾನಪದ ಸಂಗೀತ ಅನ್ನುವಂಥದ್ದು ಮೂಲ ಬೇರು, ತಾಯಿ ಬೇರು ಅಂದ್ರೆ ಹೇಳೋದು ಕೂಡ ತಪ್ಪಾಗಲ್ಲ ಎಲ್ಲ ಸಂಗೀತ ಪ್ರಕಾರಗಳಿಗೂ ಕೂಡ. ಆ ನಿಟ್ಟಿನಲ್ಲಿ ನಾವು ಜಾನಪದ ಕ್ಷೇತ್ರಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು. ಯಾಕೆಂದರೆ ಮೂಲ ಅದೇ, ಅದನ್ನು ಉಳಿಸ್ಕೊಳ್ಳೋ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು. ಯುವಕರಿಗೆ ಆ ಮೂಲಕ ನಾವು ಜಾಗೃತಿನ ಮೂಡಿಸ್ಬೇಕು. ಮತ್ತು ಈ ನಿಟ್ಟಿನಲ್ಲಿ ಹೋಗ್ತಿರ್ತಕ್ಕಂಥ ಈ ಪ್ರಕ್ರಿಯೆ ಒಳಗಡೆ ತೊಡ್ಕೊಂಡು ಹೋಗ್ತಿರ್ತಕ್ಕಂಥ ಯುವ ಸಮೂಹಕ್ಕೆ ಸರ್ಕಾರಗಳು ಕೂಡ ಆ ರೀತಿ ಸಹಾಯ ಮಾಡಬೇಕು ಮತ್ತು ಅವ್ರನ್ನ ಪ್ರೋತ್ಸಾಹಿಸಬೇಕು. ಗ್ರಾಮೀಣ ಪ್ರದೇಶದ ಕಲಾವಿದರಿಗೆ ಹೆಚ್ಚು ಹೆಚ್ಚಿನ ಅವಕಾಶಗಳನ್ನು ಸರ್ಕಾರಗಳು ಮತ್ತು ಇಲಾಖೆಗಳು ಕೊಡ್ತಾ ಬಂದರೆ ಈ ಕಲೆ ಮತ್ತು ಸಂಸ್ಕೃತಿ ತಾನಾಗೇ ಉಳಿತದೆ ಸರ್. ಈಗ ಎಲ್ಲರೂ ಕೂಡ ಅವರವರದೇ ಆದಂಥ ವೈಯಕ್ತಿಕ ಕೆಲಸಗಳಲ್ಲಿ ತೊಡಗಿಕೊಂಡಿರೋದ್ರಿಂದ ಈ ಒಂದು ಜಾಗತಿಕ ಯುಗದಲ್ಲಿ ಸರ್ಕಾರಗಳು ಹಳ್ಳಿ ಹಳ್ಳಿಗಳಿಗೆ ಒಂದು ಕಾರ್ಯಕ್ರಮಗಳನ್ನು ಹಾಕಿ ಜನಪದಗಳನ್ನು ಉಳಿಸೋ ನಿಟ್ಟಿನಲ್ಲಿ, ಪರಿಚಯ ಮಾಡೋ ನಿಟ್ಟಿನಲ್ಲಿ ಕೆಲಸ ಮಾಡಬೇಕಾಗತ್ತೆ. ಆಮೇಲೆ ಹಳ್ಳಿಗಳಲ್ಲೂ ಕೂಡ ಎಷ್ಟೋ ಸೋಬಾನೆ ಕಲಾವಿದರಿದ್ದಾರೆ ಮತ್ತು ಯುವಕರಿದ್ದಾರೆ, ಎಷ್ಟು ಅವಕಾಶಗಳೆಲ್ಲೇ ಇದ್ದಾರೆ. ಅಂಥವ್ರೆಲ್ಲರೂ ಗುರುತಿಸಿ ಅವ್ರಿಗೆ ಅವಕಾಶಗಳನ್ನು ಕೊಟ್ಟು ಪ್ರೋತ್ಸಾಹ ನೀಡಬೇಕು. ಆ ಮೂಲಕ ಜನಪದ ಕ್ಷೇತ್ರಗಳನ್ನು, ಜನಪದ ಕಲೆಗಳನ್ನು ಉಳಿಸುವಂಥ ಕೆಲಸವನ್ನು ಮಾಡಬೇಕಾಗುತ್ತೆ ಸರ್. ಸಮುದಾಯ ಮತ್ತು ಸರ್ಕಾರ ಎಲ್ಲವೂ ಸೇರಿ ಆ ಒಂದು ಸಂಸ್ಕೃತಿಯನ್ನು ಉಳಿಸ್ಬೇಕಾಗತ್ತೆ ಸರ್.
ಸರ್, ತಾವು ವೃತ್ತಿಯಲ್ಲಿ ಒಬ್ಬ ಶಿಕ್ಷಕರು. ಈ ಶಿಕ್ಷಕ ವೃತ್ತಿಯ ಜೊತೆಗೆ ಈ ಜಾನಪದ ಕಲೆಗಳಲ್ಲಿ ತೊಡಸ್ಕೊಳ್ಳೋದಾಗಿರ್ಬೋದು ಮತ್ತು ಈ ಹೋರಾಟಗಳಲ್ಲಿ ಯಾವ ರೀತಿ ಎಲ್ಲ ತೊಡಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತಾ ಇದೆ ಸರ್ ಈ ವೃತ್ತಿ?
ಹೌದು ಸರ್, ಬಹಳ ಖುಷಿ ಆಗ್ತಾ ಇದೆ ಸರ್. ಮಕ್ಕಳ ಜೊತೆ ಇರ್ತಕ್ಕಂಥದ್ದು ಮತ್ತು ನಮಗೆ ಗೊತ್ತಿರ್ತಕ್ಕಂಥದ್ದನ್ನ ಕಲಿಸ್ತಾ ಇರ್ತಕ್ಕಂಥದ್ದು, ಜೊತೆಗೆ ಮಕ್ಕಳಿಂದ ನಾವು ಕಲಿತಾ ಇರ್ತೀವಿ. ಜೊತೆಗೆ ಮಕ್ಕಳ ಜೊತೆ ನಿಕಟ ಸಂಪರ್ಕನ ಹೊಂದಿರೋದ್ರಿಂದ ಮತ್ತು ಪೋಷಕರ ಜೊತೆ ನಿಕಟ ಸಂಪರ್ಕನ ಹೊಂದಿರೋದ್ರಿಂದ ನಮ್ಮ ಕಲೆಯನ್ನು ಮತ್ತು ನಮ್ಮ ಜ್ಞಾನವನ್ನು ಮತ್ತು ಮಕ್ಕಳಲ್ಲಿರ್ತಕ್ಕಂಥ ಹೊಸ ಹೊಸತನವನ್ನು ನಾವು ಅದನ್ನು ಕಲ್ತ್ಕೊಂಡು ಮಕ್ಕಳಿಗೂ ಕಲಿಸ್ತಾ ಬಹಳ ಖುಷಿ ಖುಷಿಯಿಂದ ಸಂಭ್ರಮದಿಂದ ನಾವು ಕಲಿಬೋದು ಮತ್ತು ಕಲಿಸ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್.
ಇದೊಂದು ವರವಾಗಿದೆ ಈ ವೃತ್ತಿ ತಮಗೆ ಈ ಕಲೆಗಳನ್ನು ತೊಡಸ್ಕೊಳ್ಳಿಕ್ಕೆ ಹೇಗೆ.
ಹೌದು ಸರ್.
ಸರ್, ಅದೇ ರೀತಿ ಈಗ ತಾವೇನು ಕಳೆದ ಹಲವಾರು ವರ್ಷಗಳಿಂದ ಜಾನಪದ ಕ್ಷೇತ್ರದಲ್ಲಾಗಿರ್ಬೋದು ಈ ರೀತಿಯ ಹೋರಾಟ ಚಳುವಳಿಗಳಲ್ಲಿ ಭಾಗವಹಿಸ್ತಾ ಬರ್ತಿರೋದನ್ನು ಗುರುತಿಸಿ ತಮಗೆ 2023ನೇ ಸಾಲಿನಲ್ಲಿ Dr. B R. Ambedkar national fellowship ಪ್ರಶಸ್ತಿಯನ್ನು ನೀಡಿ ತಮ್ಮನ್ನು ಗೌರವಿಸಲಾಯಿತು ಸರ್. ಈ ಪ್ರಶಸ್ತಿಗೆ ತಮ್ಮನ್ನು ಯಾವ ರೀತಿ ಆಯ್ಕೆ ಮಾಡಿಕೊಳ್ಳಾಯಿತು ಸರ್? ಈ ಪ್ರಶಸ್ತಿ ಪ್ರದಾನ ಎಲ್ಲಿ ನಡೀತು? ಒಟ್ಟಾರೆ ಈ ಪ್ರಶಸ್ತಿ ಪ್ರದಾನ ನಡೆದಂಥ ಕಾರ್ಯಕ್ರಮದ ಅನುಭವ ಹೇಗಿತ್ತು ಸರ್?
ಸರ್, ಹೀಗೆ ನಾನು ಶಾಲೆಯಲ್ಲಿ ಕೆಲಸ ಮಾಡ್ತಿದ್ದೆ. ನಮ್ಮ ಸ್ನೇಹಿತರೊಬ್ಬರು ಹುಣಸೂರಲ್ಲಿ ಗಿರೀಶ್ ಅಂತ ಇದ್ದಾರೆ, ಅವ್ರನ್ನೊಬ್ಬರು ಸಂಪರ್ಕ ಮಾಡಿದ್ರು. ಸಂಪರ್ಕ ಮಾಡಿ ರಮೇಶ್ ತಾಯೂರವ್ರ ಬಗ್ಗೆ ಒಂದಷ್ಟು ಮಾಹಿತಿ ಬೇಕು, ಹೀಗೆ ಅವ್ರ ಪ್ರಶಸ್ತಿಗೆ ಆಯ್ಕೆ ಮಾಡ್ಕೋಬೇಕು ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ರು. ಮತ್ತು ಅವರು ನನಗೆ ಕಾಲ್ ಮಾಡಿದ್ರು ಸರ್, ಸಂಪತ್ ಅಂತ ಅವ್ರು ಕಾಲ್ ಮಾಡಿದ್ರು. ಕಾಲ್ ಮಾಡಿದ ನಂತರ ನಾನು ಮಾತಾಡಿದೆ, ಅವರು ಕಾರ್ಯಕ್ರಮದ ಮತ್ತು ಪ್ರಶಸ್ತಿಯ ವಿವರಣೆ ಹೇಳಿದ್ರು. ಹೀಗೆ ಡಿಸೆಂಬರ್ 10ನೇ ತಾರೀಕು ಮತ್ತು ಅಲ್ಲಿ ಕಾರ್ಯಕ್ರಮ ನಡೀತದೆ, ತಾವು ಬರಬೇಕಾಗುತ್ತೆ, ನಿಮ್ಮನ್ನು ಈ ಪ್ರಶಸ್ತಿಗೆ ಆಯ್ಕೆ ಮಾಡ್ಕೊಳ್ತೀವಿ ಅಂತ ಹೇಳಿ ನನ್ನಿಂದಷ್ಟು ವರದಿಯನ್ನು ಕಳಿಸ್ಕೊಂಡು ಅದನ್ನೆಲ್ಲ ನೋಡಿ ಆಯ್ಕೆ ಮಾಡಿದ್ರು. ಡಿಸೆಂಬರಲ್ಲಿ ಕಾರ್ಯಕ್ರಮ ಡೆಲ್ಲಿಯಲ್ಲಿ ಜರುಗಿತು. ಎಲ್ಲ ರಾಜ್ಯಗಳಿಂದನೂ ಕೂಡ ಕಲಾವಿದರು ಮತ್ತು ಸಮಾಜ ಸೇವಕರು, ಸರ್ಕಾರಿ ಉದ್ಯೋಗದಲ್ಲಿ ಇದ್ಕೊಂಡು ಸಮಾಜ ಸೇವೆ ಮಾಡಿರ್ತಕ್ಕಂಥ ನೌಕರರು ಅವರೆಲ್ಲರೂ ಬಂದಿದ್ದರು. ಕರ್ನಾಟಕದಿಂದ ಹಲವಾರು ಜನಗಳು ಹೋಗಿದ್ವಿ. ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಯಿತು. ಅಲ್ಲಿ ದೆಹಲಿಯಲ್ಲಿ ಕಾರ್ಯಕ್ರಮ ಆಯಿತು. ಅಲ್ಲಿ ಪ್ರಶಸ್ತಿ ಸ್ವೀಕಾರ ಮಾಡಿಕೊಂಡು ಮರಳಿ ನಾವು ಕರ್ನಾಟಕಕ್ಕೆ ಬಂದ್ವಿ ಸರ್.
ಸರ್, ತಾವು ಈ ರೀತಿ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿಕೊಂಡು ಏನು ಇಷ್ಟು ವರ್ಷಗಳ ಕಾಲ ತಮ್ಮ ಈ ಕ್ಷೇತ್ರದಲ್ಲಿ ತೊಡಗಿಸುವಿಕೆಯನ್ನು ಗುರುತಿಸಿ ಪ್ರಶಸ್ತಿಯನ್ನು ನೀಡಿದ್ದು ತಮ್ಮ ಸ್ನೇಹಿತರಿಗಾಗಿರ್ಬೋದು, ಕುಟುಂಬ ವರ್ಗದವ್ರಿಗಾಗಿರ್ಬೋದು, ಎಷ್ಟೆಲ್ಲ ಖುಷಿಯನ್ನು ನೀಡ್ತು ಸರ್?
ತುಂಬ ಖುಷಿ, ನನಗಿಂತ ಹೆಚ್ಚು ತುಂಬ ಸಂಭ್ರಮ ಪಟ್ಟಿದ್ದಾರೆ ಸರ್. ಬಟ್ ಎಲ್ಲ ನಮ್ಮ ಸ್ನೇಹಿತರಾಗಿರ್ಬೋದು, ನಮ್ಮ ಗುರುಗಳಾಗಿರ್ಬೋದು, ಮತ್ತು ನಮ್ಮ ಗ್ರಾಮಸ್ಥರಾಗಿರ್ಬೋದು, ನಮ್ಮ ಸಂಬಂಧಿಕರಾಗಿರ್ಬೋದು, ಎಲ್ಲರಿಗೂ ಕೂಡ ತುಂಬ ಖುಷಿಯಾಗಿದೆ. ಮತ್ತು ನನ್ನ ಬೆಳವಣಿಗೆ ನೋಡಿ ತುಂಬ ಖುಷಿ ಪಡ್ತಾರೆ. ಹಾಗೆ ಯಾವಾಗಲೂ ನನಗೆ ಬೆಂಬಲಿಸ್ತಾ ಇರ್ತಾರೆ, ನನಗೆ ಪ್ರೋತ್ಸಾಹ ನೀಡ್ತಿರ್ತಾರೆ. ನಾನೇನಾದರೂ ಮಾಡಲಿಕ್ಕೆ ಅವರೆಲ್ಲರ ಆಶೀರ್ವಾದ ಮತ್ತು ಅವರೆಲ್ಲರ ಆ ಪ್ರೋತ್ಸಾಹ ನನಗೆ ಯಾವಾಗಲೂ ಹುಮ್ಮಸ್ಸು ತರಿಸ್ತಾ ಇರ್ತಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಈ ಡಾಕ್ಟರ್ BR Ambedkar fellowship ಪ್ರಶಸ್ತಿ ಬಂದಿದ್ದಕ್ಕೆ ನಮ್ಮ Janadhwani ಪರವಾಗಿ ಹಾಗೂ ಕೇಳುಗರ ಪರವಾಗಿ ತಮಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀವಿ ಸರ್.
ಧನ್ಯವಾದಗಳು ಸರ್.
ಸರ್, ಹಾಗೆಯೇ ಈ ಪ್ರಶಸ್ತಿಯ ಜೊತೆಗೆ ತಮಗೆ ಮೊದಲು ಇನ್ಯಾವುದಾದ್ರೂ ಪ್ರಶಸ್ತಿಗಳು ಲಭಿಸಿದ್ವಾ ಸರ್?
ಸರ್, ಆಗಿದೆ ಸರ್. ರಾಜ್ಯ ಮಟ್ಟದ ಒಂದು Kannada ವಿಕಾಸ ರತ್ನ ಎಂಬ ಪ್ರಶಸ್ತಿ ಕೂಡ ಆಗಿದೆ. ಜೊತೆಗೆ ಕಂಚಿನ ಕಂಠದ ಗಟ್ಟಿದನಿ ಎಂಬ ಪ್ರಶಸ್ತಿಯು ಕೂಡ ಆಗಿದೆ. ಜೊತೆಗೆ ಶಿಕ್ಷಕ ವೃತ್ತಿಗೆ ಬಂದರೆ Kannada ಶಿಕ್ಷಕ ನಿಧಿ ಅಂತ, ಮತ್ತು ಈ ಕಳೆದ ಡಿಸೆಂಬರ್ ತಿಂಗಳಲ್ಲಿ Kannada ಕಣ್ಮಣಿ ಅಂತ ಚಿತ್ರದುರ್ಗದ ಸಿರಿಗನ್ನಡ ಬಳಗದವರು ಕೊಟ್ಟಂತಹ ಪ್ರಶಸ್ತಿಗಳು ಕೂಡ 4 ರಾಜ್ಯ ಮಟ್ಟದ ಪ್ರಶಸ್ತಿಗಳು, ಇದೊಂದು ರಾಷ್ಟ್ರ ಮಟ್ಟದ ಪ್ರಶಸ್ತಿಯಾಗಿದೆ ಸರ್.
ಸರ್, ಈಗ ತಾವೇನು ಕಳೆದ ಹಲವಾರು ವರ್ಷಗಳಿಂದ ಈ ಜಾನಪದ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಶಿಕ್ಷಕ ವೃತ್ತಿಯನ್ನು ಮಾಡ್ತಾ ಬರ್ತಾ ಇರೋದು ಒಂದು ಕಡೆ ಆದರೆ, ತಮ್ಮ ಮುಂದಿನ ಭವಿಷ್ಯದ ಗುರಿಗಳೇನು ಸರ್?
ಭವಿಷ್ಯದ ಗುರಿಗಳು ಅಂತ ಹೇಳಿದ್ರೆ ಹೀಗೆ ಒಂದು ಒಳ್ಳೆ ಕೆಲಸ ಇದೆ ಮತ್ತು ಸರ್ಕಾರಿ ಕೆಲಸದತ್ತ ಪ್ರಯತ್ನ ಮಾಡ್ತಾ, ಮತ್ತು ಈ ಕಲೆ ಸಂಸ್ಕೃತಿ ಇದನ್ನು ಉಳಿಸ್ಕೊಳ್ತಾ ಬೆಳೆಸ್ಕೊಳ್ತಾ ಈ ಕಲಾವಿದರಾಗಿ ಈ ಸಮಾಜಕ್ಕೆ ಕಲಾ ಸೇವೆಯನ್ನು ಒಂದಷ್ಟು ಮಾಡಿಕೊಂಡು ವೈಯಕ್ತಿಕ ಜೀವನವನ್ನು ಕೂಡ ಹಾಳಾಗದ ರೀತಿ ನೋಡಿಕೊಂಡು ಒಂದು ಸಾಮಾಜಿಕ ಜೀವನದಲ್ಲಿ ಒಂದೇನಾದರೂ ನಮ್ಮ ಕಡೆಯಿಂದ ನಮ್ಮ ಕೈಯಲ್ಲಾದಂಥ ಒಂದು ಅಳಿಲು ಸೇವೆಯನ್ನು ಮಾಡುವಂಥ ಅವಕಾಶಗಳು ಸಿಕ್ಕಿದ್ರೆ ಅಷ್ಟೊಂದು ಶಕ್ತನಾದರೆ ಮಾಡ್ಬೋದು ಅನ್ನೋ ಒಂದು ನಿಟ್ಟಿನಲ್ಲಿ ಗುರಿ ಇಟ್ಕೊಂಡು ಈ ಕಲಾಕ್ಷೇತ್ರ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಹೋಗ್ತಾ ಇದ್ದೀವಿ ಸರ್.
ಸೊ ಪ್ರಸ್ತುತವಾಗಿಯೂ ಈ ಜಾನಪದ ಕಲೆಗಳನ್ನು ಇತರರಿಗೂ ಕಲಿಸುವಂಥ ಕೆಲಸವನ್ನಾದರೂ ಮಾಡ್ತಾ ಇದ್ದೀರಾ ಅಥವಾ ಮುಂದೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಸರ್?
ಖಂಡಿತ ಸರ್. ಈಗ ಬೇಸಿಗೆ ಶಿಬಿರಗಳು ಬಂದಾಗ ಮಾಡ್ತಾ ಇರ್ತೀವಿ. ಮತ್ತು ಬೇರೆ ಬೇರೆ ಕಾಲೇಜುಗಳು, ಬೇರೆ ಬೇರೆ ವಿದ್ಯಾರ್ಥಿಗಳು ಅದನ್ನು ನಮಗೆ ಕರೆಸ್ಕೊಂಡಾಗ ಪ್ರತಿಭಾ ಕಾರಂಜಿಗಳಿಗಾಗಿರ್ಬೋದು, ಮತ್ತು ಬೇರೆ ಬೇರೆ ಯೂನಿವರ್ಸಿಟಿ ಪ್ರೋಗ್ರಾಮ್ಸ್ಗಳಿಗಾಗಿರ್ಬೋದು, ಮತ್ತು ಯಾವುದಾದ್ರೂ ಅವ್ರ ಊರಿನ ಯುವಕರು ನಾವು ಕಲಿಬೇಕು ನಮ್ಮ ಜಾತ್ರೆಗೆ ಅಂತ ಹೇಳಿದಾಗ ಅದನ್ನ ಕಲಿಸ್ತಾ ಇರ್ತೀವಿ. ಮತ್ತು ಮುಂದಿನ ದಿನಗಳಲ್ಲೂ ಕೂಡ ನಾವು ಗೆಳೆಯರೆಲ್ಲ ಸೇರಿಕೊಂಡು ಈ ಜನಪದ ನೃತ್ಯಗಳನ್ನು, ಜನಪದ ಹಾಡುಗಳನ್ನು, ಈ ಜನಪದ ಸಂಸ್ಕೃತಿಗಳನ್ನು, ಈ ಹಾಡುಗಾರಿಕೆಗಳನ್ನು ನಾವು ಕಲ್ತಿರ್ತಕ್ಕಂಥದ್ದನ್ನ ಬೇರೆಯವ್ರಿಗೆ ಕಲಿಸ್ತಾ ಹೋದರೆ ನಮಗೂ ಕೂಡ ಜ್ಞಾನ ಹೆಚ್ಚಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಅದನ್ನೆಲ್ಲ ಮಾಡಬೇಕು ಅಂತ ಮನಸ್ಸಲ್ಲಿದೆ ಸರ್.
ಸರ್, ಅದೇ ರೀತಿ ಈಗ ಪ್ರಸ್ತುತ ದಿನಗಳಲ್ಲಿ ನೋಡ್ತು ಅಂದರೆ ತಾವು ಹೇಳ್ದಾಗೇನೆ ಈ ಜಾನಪದ ಕಲೆಗಳ ಮೇಲೆ ಆಸಕ್ತಿಯನ್ನು ವಹಿಸ್ತಾರಂಥ ಯುವಕರು ಮುಂದೆ ಬರ್ತಾ ಇದ್ದಾರೆ, ಈ ಜಾನಪದ ಕಲೆಗಳಲ್ಲಿ ತೊಡಗಿಸ್ಕೊಳ್ತಾ ಬರ್ತಾ ಇದ್ದಾರೆ ಸರ್. ಅಂಥ ಯುವಕರಿಗೆ ಈ ಜಾನಪದ ಕಲೆಗಳಲ್ಲಿ ಯಶಸ್ಸನ್ನು ಕಾಣೋ ನಿಟ್ಟಿನಲ್ಲಿ ತಮ್ಮ ಅನುಭವದ ಪ್ರಕಾರ ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತಾರೆ ಸರ್?
ಅದೇ ನಾನು ಹೇಳಿದಾಗೆ ಎಲ್ಲಕ್ಕೂ ಮೂಲ ಬೇರೆ ಜನಪದ. ಇದ್ರ ಮೂಲಕ ನಾವು ಹೋದರೆ ಎಲ್ಲ ಸಂಗೀತವನ್ನು ಕೂಡ ನಾವು ಸೂಕ್ಷ್ಮವಾಗಿ ಕಲಿಬೋದು, ಜೊತೆಗೆ ಎಲ್ಲ ಕಲಾ ಪ್ರಕಾರಗಳು ಕೂಡ ನಾವು ಕಲಿಬೋದು. ಅದರಲ್ಲೂ ಹೆಚ್ಚು ಗ್ರಾಮೀಣ ಪ್ರದೇಶದ ಮಕ್ಕಳು ಇದರಲ್ಲಿ ತೊಡಗಿಸ್ಕೊಂಡ್ರೆ ಅವ್ರಿಗೆ ಹೆಚ್ಚು ಹೆಚ್ಚಿನ ಅವಕಾಶಗಳಿರ್ತದೆ. ಯಾಕಂದರೆ ಅವರು ಹಳ್ಳಿಲೇ ಕಲ್ತಿರ್ತಾರೆ ಅದನ್ನು. ಅವರೆಲ್ಲರೂ ಸೇರಿಕೊಂಡು ಈ ಸರ್ಕಾರದಿಂದ ಇಲಾಖೆಗಳಿಂದ ಕೂಡ ಕಾರ್ಯಕ್ರಮಗಳು ಬರ್ತದೆ, ಅದನ್ನು ತೊಡಗಿಸ್ಕೋಬೇಕು. ಈ ಮೂಲಕ ನಮ್ಮ ಜನಪದ ಸಂಸ್ಕೃತಿಯನ್ನು ಉಳಿಸ್ಬೇಕು. ಗ್ರಾಮೀಣ ಪ್ರದೇಶದಲ್ಲಿ ಎಷ್ಟೋ ಯುವಕರಿದ್ದಾರೆ, ಎಷ್ಟೋ ಯುವತಿಯರಿದ್ದಾರೆ. ಅವರು ಮೈಸೂರಿನ ಯೂನಿವರ್ಸಿಟೀಸ್ ಕಾಂಪಿಟೇಷನ್ಸ್ಗಳಿಗೆ ಬಂದಾಗ ಗೊತ್ತಾಗುತ್ತೆ ಇವರೆಲ್ಲರೂ ಕೂಡ ನಮ್ಮ ಗ್ರಾಮೀಣ ಪ್ರದೇಶದವರು ಅಂತ. ಅವರೆಲ್ಲರೂ ಸೇರಿಕೊಂಡು ಈ ಒಂದು ತಮ್ಮ ತಮ್ಮ ಶೈಕ್ಷಣಿಕ ಜೀವನವನ್ನು ಉನ್ನತೀಕರಿಸ್ಕೊಳ್ಳೋದ್ರ ಜೊತೆಗೂ ಕೂಡ ಈ ಒಂದು ಕಲೆಯನ್ನು ಮೈಗೂಡಿಸ್ಕೊಂಡು ಹೋದರೆ ಅದು ಕೂಡ ಅವರು ಓದಲಿಕ್ಕೆ ಮನಸ್ಸು ಹಗುರವಾಗಿರ್ತದೆ, ಅದು ಕೂಡ ಸಹಾಯ ಮಾಡುತ್ತೆ, ಸಪೋರ್ಟ್ ಮಾಡ್ತದೆ. ಆ ಮೂಲಕ ಆ ಯುವ ಸಮೂಹ ಈ ಒಂದು ಕಲೆ ಮತ್ತು ಸಂಸ್ಕೃತಿಯನ್ನು, ಈ ಜನಪದ ಕಲೆಯನ್ನು ಮೈಗೂಡಿಸ್ಕೊಂಡು ಹೋದರೆ ಈ ಒಂದು ಕಲೆ ಮತ್ತು ಸಂಸ್ಕೃತಿ ಉಳಿತದೆ ಅಂತ ನಾನು ಅವ್ರಿಗೊಂದು ಸಂದೇಶವನ್ನು ಕೊಡ್ತೀನಿ ಸರ್.
ಸರ್, ಅದೇ ರೀತಿ ಈ ಯುವ ಪೀಳಿಗೆ ಓದಿನ ಜೊತೆಗೆ ಈ ರೀತಿ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ತೊಡಗಿಸ್ಕೊಳ್ಳೋದ್ರಿಂದ ಭವಿಷ್ಯದಲ್ಲಿ ಅದು ಯಾವ ರೀತಿಯೆಲ್ಲ ಅವಕಾಶಗಳನ್ನ ಕಲ್ಪಿಸ್ಕೊಡ್ಬೋದು ಸರ್?
ಸಮಾಜದಲ್ಲಿ ಒಂದು ಬೆಲೆ ಸಿಗುತ್ತೆ, ನಮ್ಮನ್ನು ಕೂಡ ನಾಲ್ಕಾರು ಜನ ಗುರುತಿಸ್ತಾರೆ ಸರ್, ಗುರುತಿಸ್ತಾರೆ. ಮತ್ತು ಆ ಮೂಲಕ ನಮ್ಮ ಸಂಸ್ಕೃತಿಯನ್ನು ಉಳಿಸ್ತಾ ಇದ್ದೀವಿ. ಶೈಕ್ಷಣಿಕ ಜೀವನದ ಜೊತೆಗೂ ಕೂಡ ನಾವು ಅದನ್ನು ಉಳಿಸ್ತಾ ಇದ್ದೀವಿ, ಬೆಳೆಸ್ತಾ ಇದ್ದೀವಿ. ಒಂದು ನೆಮ್ಮದಿ ಆದರೂ ಕೂಡ ನಮಗಿರ್ತದೆ. ಯಾರು ಓದ್ತೀನಿ ಅನ್ನುವಂಥವ್ರು ಪರಿಪೂರ್ಣವಾಗಿ ಓದುವಂಥ ಕೆಲಸಗಳನ್ನ ಮಾಡಲ್ಲ ಸರ್. ಈ ಥರ ಇದ್ದಾಗ ಮೈಂಡು ಡೈವರ್ಟ್ ಆಗಲ್ಲ. ಈ ಒಂದು ಕಲೆಯಲ್ಲಿ ತೊಡಗಿಸ್ಕೊಂಡಿರ್ತಾರೆ, ಇಲ್ಲ ಶಿಕ್ಷಣದಲ್ಲಿ ತೊಡಗಿಸ್ಕೊಂಡಿರ್ತಾರೆ. ಆಗ ಒಂದೊಳ್ಳೆ ದಾರಿಲಿ ಅವ್ರು ಸಾಗ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಹಳ ಸಂತೋಷ ಸರ್, ಸಾಕಷ್ಟು ವಿಚಾರಗಳನ್ನು ತಮ್ಮ ಕಲಾಕ್ಷೇತ್ರದ ಜೀವನದ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬರ್ತಾ ಇದ್ದೀರಾ ಸರ್. ಈಗ ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಹಾಗೂ ಸಮುದಾಯದ ಜನತೆಗೆ ಕಿವಿ ಮಾತೇನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಎಲ್ಲ ಕೇಳುಗರಿಗೂ Janadhwani ರೇಡಿಯೋ ಬಾನುಲಿ ಕೇಂದ್ರ ಬಹಳಷ್ಟು ಆ ಕಲಾವಿದರನ್ನ, ಸಾಧಕರನ್ನ ಮತ್ತು ಸಮಾಜ ಸೇವಕರನ್ನ, ಸರ್ಕಾರಿ ನೌಕರರನ್ನ ಎಲ್ಲರನ್ನೂ ಕರೆದು ಅವರ ಒಂದಷ್ಟು ಮಾಹಿತಿಗಳನ್ನು ತಮ್ಮ ಮೂಲಕ ಸಮುದಾಯಕ್ಕೆ ತಲುಪಿಸುವಂಥ ಕೆಲಸವನ್ನು ಬಹಳ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀರಾ. ಕೇಳುಗರಿಗೆ ಮತ್ತು ಈ ಸಂಸ್ಥೆಗೆ ಎಲ್ರಿಗೂ ಗೌರವಪೂರ್ವಕ ಕೃತಜ್ಞತೆಗಳನ್ನು ನಾನು ಸಲ್ಲಿಸ್ತೇನೆ. ಈ ಮೂಲಕ ಮತ್ತಷ್ಟು ಸಾಮಾಜಿಕ ಕಲೆ ಮತ್ತು ಸಂಸ್ಕೃತಿಗೆ ಸಂಬಂಧಪಟ್ಟಂತಹ ಒಂದಷ್ಟು ವಿಚಾರಗಳನ್ನು, ಒಂದಷ್ಟು ಕಲಾವಿದರನ್ನ ಗುರುತಿಸುವಂಥ ಕೆಲಸವನ್ನು ಮಾಡ್ತಿರೋದಕ್ಕೆ Janadhwani ಸಮುದಾಯ ಬಾನುಲಿ ಕೇಂದ್ರಕ್ಕೆ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ ಸರ್.
ಸರ್, ಇಷ್ಟೊತ್ತು ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಕಳೆದ ಹಲವಾರು ವರ್ಷಗಳಿಂದ ಗಾಯಕರಾಗಿ, ರಂಗಭೂಮಿ ಕಲಾವಿದರಾಗಿ, ನಾಟಕ ನಿರ್ದೇಶಕರಾಗಿ ಈ ಕಲಾಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಬರ್ತಾ ಇರೋದು ಕುರಿತು, ತಾವು ಮಾಡ್ತಾ ಬರ್ತಾ ಇರೋಂಥ ಸಾಮಾಜಿಕ ಹೋರಾಟಗಳು, ವಿದ್ಯಾರ್ಥಿ ಹೋರಾಟಗಳು, ಹಾಗೆಯೇ ರೈತಪರ ಚಳುವಳಿಗಳ ಕುರಿತು ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದು ಈ ಕಲಾಕ್ಷೇತ್ರಕ್ಕೆ ತಮ್ಮದೇ ಆದ ಒಂದು ಕೊಡುಗೆಯನ್ನು, ಒಂದು ಸೇವೆಯನ್ನು ಮಾಡ್ತಾ ಬರ್ತಾರ ತಮ್ಮ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ಈ ಕಲಾಕ್ಷೇತ್ರವನ್ನು ಉಳಿಸು ಬೆಳೆಸೋ ನಿಟ್ಟಿನಲ್ಲಿ ತಾವು ಮುಂದೆ ಏನೆಲ್ಲ ಗುರಿಗಳನ್ನ ಹಾಕ್ಕೊಂಡು ಆ ಗುರಿಯನ್ನು ಸಾಧಿಸೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋ ಕುರಿತು ಮಾಹಿತಿಯನ್ನು ಹಂಚ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ ಸರ್.
ಧನ್ಯವಾದಗಳು ಸರ್.
ಈ ನಿಮ್ಮ ಕಲೆಯಿಂದ ಭವಿಷ್ಯದಲ್ಲಿ ನಿಮಗೆ ಇನ್ನಷ್ಟು ಹೆಚ್ಚಿನ ಯಶಸ್ಸು ಸಿಗಲಿ ಅಂತ ಆಶಿಸ್ತಾ ಇಲ್ಲಿಗೆ ಇವತ್ತಿನ ನಮ್ಮ yuvachethan ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಿದ್ದೀನಿ ಸರ್.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ yuvachethan ಕಾರ್ಯಕ್ರಮದಲ್ಲಿ ಗಾಯಕರು, ರಂಗಭೂಮಿ ಕಲಾವಿದರು ಹಾಗೂ ಸಾಮಾಜಿಕ ಕಾರ್ಯಗಳಲ್ಲಿ ಗುರುತಿಸಿಕೊಳ್ಳುತ್ತಾ ಡಾಕ್ಟರ್ BR Ambedkar ನ್ಯಾಷನಲ್ ಫೆಲೋಶಿಪ್ ಪ್ರಶಸ್ತಿಗೆ ಭಾಜನರಾಗಿರುವ nanjanagudu ತಾಲೂಕಿನ ತಾಯೂರು ಗ್ರಾಮದ ಶ್ರೀಯುತ ರಮೇಶ್ ತಾಯೂರು ರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರಿ. ಇದಾಗಿತ್ತು ಇವತ್ತಿನ yuvachethan ಕಾರ್ಯಕ್ರಮ. ಮತ್ತೆ ಮತ್ತೊಂದು yuvachethan ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.